Hello everyone, welcome to my channel. ನಾನಿವತ್ತು ಅಂಗನವಾಡಿಯಿಂದ ಕೊಡುವಂತಹ ಮಿಲ್ಕ್ ಪೌಡರ್ ಬಳಸಿ ಒಂದು peda ಮಾಡೋದು ಹೇಳ್ಕೊಡ್ತೀನಿ ಬನ್ನಿ. ನಾರ್ಮಲ್ಲಾಗಿ ಈ ಪೌಡರಿಂದ ಹಾಲು ಕುಡಿಯೋಕ್ಕೆ ಮಕ್ಕಳು ಸ್ವಲ್ಪ ಹಿಂದೇಟಾಗ್ತಾರೆ. ಅಂಥ ಟೈಮಲ್ಲಿ ನಾವು ಅದಕ್ಕೆ ಬದಲಾಗಿ ಬೇರೆ ಏನಾದರೂ ಮಾಡ್ಬೋದಲ್ವಾ? ಸೊ ನಾನಿದಕ್ಕೆ ಬಳಸ್ತಾ ಇರೋದು ಸಕ್ಕರೆ ಮತ್ತು ಒಂದು ತುಪ್ಪ ಪ್ಯಾಕೆಟು, ಏಲಕ್ಕಿ ಪು ಮತ್ತು ನಂದಿನಿ ಹಾಲು. ಹಾಲು ಕೂಡ ಏನು ಅರ್ಧ ಲೀಟರ್ ಬೇಕಾಗಲ್ಲ, ಸ್ವಲ್ಪ ಸಾಕಾಗತ್ತೆ. ಮತ್ತು ಮೊದಲಿಗೆ ನಾನು ಒಂದು ಸ್ವಲ್ಪ ಪಾತ್ರೆ ಕಾಯೋಕ್ಕಿಟ್ಟು, ಇದನ್ನು ಬೇಕಾದರೆ ನಾವು ಕ್ಯಾರಮಲ್ ಮಾಡ್ಕೊಂಡು ಬೇಕಾದರೂ ಮಾಡ್ಬೋದು. ಕ್ಯಾರಮಲ್ ಬೇಡ ಅಂದರೆ ಈ ರೀತಿ ಕೂಡ peda ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಮೊದಲಿಗೆ ನಾನು ಸ್ವಲ್ಪ ಹಾಲು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದು ಆಲ್ರೆಡಿ ಅಂದರೆ ಮಿಲ್ಕ್ ಪೌಡರಲ್ಲಿ ಶುಗರ್ ಇರುತ್ತೆ, ಸೊ ನೋಡ್ಕೊಂಡು ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ಸ್ವೀಟು. ಇದನ್ನು ಚೆನ್ನಾಗಿ ಕಾಯೋಕೆ ಇಟ್ಕೊಬೇಕು. ಬೇಕು ಅಂದರೆ ಕೇಸರಿ ಅವೆಲ್ಲ ಯೂಸ್ ಮಾಡ್ಕೋಬೋದು. ಏನು ಬೇಡ, ಸಿಂಪಲ್ಲಾಗಿ ಮನೇಲಿರುವಂತಹ ಪದಾರ್ಥಗಳನ್ನೇ ಬಳಸಿ ನಾವು ಮಾಡ್ಕೊತೀವಿ ಅಂದರೆ ಈ ರೀತಿ ಮಾಡ್ಕೋಬೋದು. ಇದನ್ನು ಸ್ವಲ್ಪ ಕಾಯೋಕೆ ಇಟ್ಕೊಬೇಕು, ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ ಇದು. ಹಾಗೆ ಕಲರು ಕೂಡ ಯೆಲ್ಲೋ ಕಲರ್ ಆಗ್ತಾ ಬರುತ್ತೆ. ಆ ರೀತಿ ಬಂದ ಮೇಲೆ ನಾವು ಇದನ್ನು ಮಾಡ್ಕೋಬೋದು. ಮತ್ತು ಅವರು ಅಂಗನವಾಡಿಯಿಂದ ಕೊಡುವಂತಹ ಪ ಪುಷ್ಟಿ ಪೌಡರಿಂದನೂ ಕೂಡ ನಾವು ಒಳ್ಳೊಳ್ಳೆ ರೆಸಿಪಿ ಮಾಡ್ಕೋಬೋದು. ಹಾಗೆ ಈ ಮಿಲ್ಕ್ ಪೌಡರ್ನ ಬರೀ ಮೀ ಏನು peda ಮಾಡ್ಕೊಳ್ಳೋದಾಗಲಿ ಅಥವಾ ಅದನ್ನ ಏನು ಪನ್ನೀರ್ ಥರ ಮಾಡಿಕೊಂಡು ಅದರಲ್ಲೂ ಕೂಡ ಸ್ವೀಟ್ ಮಾಡ್ಕೊಳ್ಳೋದಾಗಲಿ ಮಾಡ್ಕೋಬೋದು. ಮಕ್ಕಳು ಕೂಡ ತುಂಬ ಖುಷಿಯಿಂದ ತಿಂತಾರೆ. ನಾರ್ಮಲಾಗಿ ಹಾಲು ಕುಡಿಯೋಕ್ಕೇ ಮಕ್ಕಳು ಬೇಡ ಬೇಡ ಅಂತಿರ್ತಾರೆ, ಇನ್ನು ಪೌಡರ್ ಹಾಲು ಕೊಟ್ಟರಂತೂ ಕುಡಿಯೋಲ್ಲ. ಸೊ ಈ ರೀತಿ ಮಾಡಿಕೊಂಡ್ರೆ ನಮಗೆ ಅಂಗನವಾಡಿಯಿಂದ ಏನು ಕೊಟ್ಟಿರ್ತಾರೆ ಅದು ವೇಸ್ಟ್ ಕೂಡ ಆಗೋಲ್ಲ, ಹಾಗೆ ಮಕ್ಕಳು ಕೂಡ ತಿಂದಂಗಾಗತ್ತೆ. ನೋಡಿ, ಹಾಲು ಈ ರೀತಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ. ತುಪ್ಪ ಒಂದು ಪ್ಯಾಕೆಟ್ ಅಂಗಡಿಗಳಲ್ಲೇ ಸಿಗುತ್ತೆ ಹತ್ತು ರೂಪಾಯಿಂದು. ಏನು ಮನೇಲಿ ಇಲ್ಲ ಅಂದರೂ ಕೂಡ ಒಂದು ಹತ್ತು ರೂಪಾಯಿ ತೊಗೊಂಡು ಬಂದು ಹಾಕೋಬೋದು. ಹಾಲು ಕುದೀತಾ ಇರೋ ಹಾಲಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಇನ್ನೂ ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ನಂತರ ಏಲಕ್ಕಿ ಪುಡಿ ಏಲಕ್ಕಿ ಪುಡಿ ಹಾಕ್ಕೊಂಡು ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ಏಲಕ್ಕಿ ಪುಡಿ ಹಾಕೋದು ಯಾವುದೇ ಸ್ವೀಟ್ ಮಾಡಿದ್ರೆ ಏಲಕ್ಕಿ ಪುಡಿ ಹಾಕಿದ್ರೆ ಅದ್ರ ಟೇಸ್ಟೇ ಬೇರೆ ಥರ ಇರುತ್ತೆ. ಸೊ ಏಲಕ್ಕಿ ಪುಡಿ ಅದಕ್ಕೆ ಎಲ್ಲ ಸ್ವೀಟ್ಗಳಿಗೂ ಯೂಸ್ ಮಾಡ್ತಾರೆ. ನಾನು ಕೂಡ ಇದಕ್ಕೆ ಹಾಕ್ಕೊಂಡು ನೋಡಿ ಈ ರೀತಿ ಬಂತು. ಈ ರೀತಿ ಬಂದ ಮೇಲೆ ನಾವು ಹಾಲು ಹಾಲು ನಮಗೆ ಯಾವ ರೀತಿ ಹದ ಬೇಕು, ಅದು ಗಟ್ಟಿ ಬೇಕಾ ಸ್ವಲ್ಪ ತೆಳ್ಳಗೆ ಬೇಕಾ, ಆ ರೀತಿ ನೋಡ್ಕೊಂಡು ಹಾಲು ಹಾಕೋಬೋದು. ನಾನಿಲ್ಲಿ ಒಂದು ಗ್ಲಾಸ್ ಮೇಲೆ ಸ್ವಲ್ಪ ಅಂದರೆ ಅರ್ಧ ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದು ಪೂರಾ ಯೆಲ್ಲೋ ಕಲರ್ ಬಂತು. ಈಗ ನಾವು ಮಿಲ್ಕ್ ಪೌಡರ್, ನಾನು ಇಷ್ಟೇ ಹಾಲಿಗೆ ಅಂಗನವಾಡಿಯಿಂದ ಕೊಟ್ಟಿರುವಂತಹ ಹಾಲು ಪೌಡರ್ ಫುಲ್ ಪ್ಯಾಕೆಟ್ನು ಕೂಡ ಈ ಇಷ್ಟು ಹಾಲಿಗೆ ಹಾಕ್ಕೊಳ್ತೀನಿ. ಇಷ್ಟು ಹಾಲಿಗೆ ಹಾಕ್ಕೊಂಡು ಚೆನ್ನಾಗಿ ಗಂಟಿಲ್ಲದೆ ಇರೋ ರೀತಿ ಒಂದು ಏನು ಮುದ್ದೆ ರೀತಿ ತಿರ್ಕೊಬೇಕಾಗತ್ತೆ. ಇಷ್ಟು ಹಾಲು ನಂಗೆ ಸ್ವಲ್ಪ ಹಾಲು ಜಾಸ್ತಿ ಬೇಕು ಅನಿಸುತ್ತೆ, ಯಾಕಂದರೆ ಒಂದು ಪ್ಯಾಕೆಟ್ ಮೇಲೆ ಇನ್ನೊಂದು ಸ್ವಲ್ಪ ಪೌಡರ್ ಇತ್ತು. ಸೊ ಅದಕ್ಕೆ ಸ್ವಲ್ಪ ಹಾಲು ಜಾಸ್ತಿ ತೊಗೊಂಡಿದ್ದೀನಿ. ಈ ಒಂದು ಪ್ಯಾಕೆಟ್ಗೆ ಒಂದು ಲೋಟ ಹಾಲು ಸಾಕಾಗತ್ತೆ.
ನಂತರ ನಾವು ಈಗ ತೊಗೊಂಡಿರುವಂತಹ ಮಿಲ್ಕ್ ಪೌಡರ್ನ ಫುಲ್ ಹಾಕ್ಕೊಳ್ತಿದ್ದೀನಿ ಇದಕ್ಕೆ. ಇದಕ್ಕೆ ಹಾಕೊಂಡು ಗಂಟು ಬರದೇ ಇರೋ ರೀತಿ ಮಿಕ್ಸ್ ಮಾಡ್ಕೊತೀನಿ. ಅದಕ್ಕೂ ಮುಂಚೆ ಹಾಲು ಸ್ವಲ್ಪ ಕುದಿ ಬರಬೇಕು, ಯಾಕಂದರೆ ಹಾಲು ಪೌಡ್ರ್ ಹಾಕಿದ್ಮೇಲೆ ಅದನ್ನು ಬಿಸಿ ಮಾಡೋದು ಆಗೋಲ್ಲ, ಯಾಕಂದರೆ ತಳ ಹಿಡಿದ್ಬಿಡುತ್ತೆ. ಸೊ ಹಾಲನ್ನ ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡಿಕೊಂಡು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಲು ಪೌಡರ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದ ನಂತರ ನೋಡಿ ಈ ರೀತಿ ಬರುತ್ತೆ ಅಂತ ಸ್ವಲ್ಪ ಆರಕ್ಕೆ ಬಿಟ್ಟು ಮೇಲೆ ಸ್ವಲ್ಪ ಉಳಿದಿರೋ ತುಪ್ಪನ ಆ್ಯಡ್ ಮಾಡಿಕೊಂಡು, ಬೇಕೆಂದರೆ ಬಾದಾಮ್ ಚೂರು ಕೂಡ ಹಾಕ್ಕೋಬೋದು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಣ್ಣಗಾದ್ಮೇಲೆ ನೋಡಿ ಈ ರೀತಿ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಇಟ್ಕೊಬೋದು. ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಓಕೆ, ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ please subscribe my channel. Thank you.